Varthur Santhosh ಅವರು ಬೆಂಕಿ ತನಿಷಾ ಅವರ ಜೊತೆ ನಟಿಸ್ತಾರ ಅಂತ ಕೇಳೋದಾದ್ರೆ ತನಿಷಾ ಅವ್ರಿಗಂತೂ ಇಷ್ಟ ಇದೆ. ಜೊತೆಗೆ ಅವರೇ ಒಂದು ಸಿನಿಮಾವನ್ನು ಕೂಡ ಪ್ರೊಡ್ಯೂಸ್ ಮಾಡ್ತಾರಂತೆ. ಆದ್ರೆ Varthur Santhosh ಅವರು ಕಾಲ್ಶೀಟ್ ಡೇಟ್ಸ್ ಅನ್ನ ಕೊಡ್ಬೇಕಂತ, ಯಾಕಂದ್ರೆ ಈಗ ತುಂಬಾನೇ ಬ್ಯುಸಿ ಆಗ್ಬಿಟ್ಟಿದ್ದಾರೆ ವರ್ತೂರ್ ಅವರು. ಯಾವ ಹೀರೋಗೂ ಕೂಡ ಕಡಿಮೆ ಇಲ್ಲ. ಆಚೆ ಬಂದ್ಮೇಲೆ ಅವರ ಒಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಗೊತ್ತಾಗಿದ್ದು, ಯಾಕೆ ಅವ್ರು ಹೀರೋ ಆಗ್ಬಾರ್ದು, ಯಾಕೆ ನಾನು ಅವರ ಒಂದು ಸಿನಿಮಾಗೆ ಪ್ರೊಡ್ಯೂಸ್ ಮಾಡಬಾರ್ದು, ಅವ್ರು ಓಕೆ ಅಂದ್ರೆ ನಾನೇ ಹೀರೋಯಿನ್ ಆಗ್ತೀನಿ. ಸೊ ಇರುವಂತ ವಿಚಾರವನ್ನು ಕೂಡ ತನಿಷಾ ಅವರೊಂದು ಮಾಧ್ಯಮದ ಮುಂದೆ ಕೂಡ ತಿಳಿಸ್ತಾರೆ. ಹಾಗಾದ್ರೆ ವರ್ತೂರ್ ಅವರು ಒಪ್ಕೋತಾರ, ವರ್ತೂರ್ ಹೀರೋ ಆಗ್ತಾರ? ತನಿಷಾ ಅವರಂತೂ ಕಂಪ್ಲೀಟ್ ಆಗಿ ರೆಡಿ ಇದ್ದಾರೆ, ಅವ್ರಿಗೂ ಕೂಡ ಖುಷಿ ಇದೆ, ಇಷ್ಟ ಇದೆ, ಒಳ್ಳೆ ಕಥೆನೂ ಕೂಡ ಬೇಕಾದ್ರೆ ಮಾಡ್ಕೋತಾರೆ. ಆದ್ರೆ ವರ್ತೂರ್ ಅವರು ಓಕೆ ಕೊಡ್ಬೇಕು, ಗ್ರೀನ್ ಸಿಗ್ನಲ್ ಕೊಡ್ಬೇಕು. ಸೊ ಏನಾಗುತ್ತೆ ಕಾದು ನೋಡ್ಬೇಕು. ಮುಂದಿನ ದಿನಗಳಲ್ಲಿ ಏನಾದ್ರು Sandalwood ಎಂಟ್ರಿ ಕೊಡ್ತಾರ Varthur Santhosh, ಸಿನಿಮಾದಲ್ಲಿ ನಡೆಸ್ತಾರ, ಅದು ತನಿಷಾ ಅವರ ಜೊತೆನೆ ನಟನೆ ಮಾಡ್ತಾರ ಮೊದಲ ಸಿನಿಮಾ. ಬೆಂಕಿ ತನಿಷಾ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಪ್ರತಿಯೊಬ್ಬರಿಗೂ ಕೂಡ. ಬೆಂಕಿ ತನಿಷಾ ಅಂದ್ರೆ ಅಷ್ಟೊಂದು ಜನ ಇಷ್ಟಪಡ್ತಾರೆ, ಮೆಚ್ಚಿಕೊಂಡಿದ್ದಾರೆ. ಹೀಗಾಗಿ ಪ್ರತಿಯೊಬ್ಬರು ಕೂಡ ತನಿಷಾ ಅವರ ಬಗ್ಗೆ ಒಳ್ಳೊಳ್ಳೆ ಮೆಸೇಜ್ ಗಳಾಗಿರ್ಬೋದು, ಕಮೆಂಟ್ಸ್ ಗಳನ್ನು ಕೂಡ ಪಾಸ್ ಮಾಡ್ತಿರ್ತಾರೆ. ತುಂಬಾನೇ ಒಳ್ಳೆ ನಟಿ ಕೂಡ. ಒಳ್ಳೆ ರೀತಿಯಲ್ಲಿ ಇವರು ಒಂದಾದ್ರೆ ಬಹಳಷ್ಟು ರೀತಿಯಲ್ಲಿ ಖುಷಿ ಆಗುತ್ತೆ. ಒಟ್ಟಿಗೆ ಸಿನಿಮಾ ಮಾಡಿದ್ರೆ ತುಂಬಾನೇ ಅಂದ್ರೆ ತುಂಬಾನೇ ಖುಷಿ ಕೂಡ ಆಗುತ್ತೆ ಅಂತ ಎಲ್ಲರೂ ಕೂಡ ಬಯಸ್ತಾ ಇದ್ದಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ಗುಡ್ ನ್ಯೂಸ್ ಸಿಗುತ್ತಾ, ಇದು ನಿಜ ಆಗುತ್ತಾ, ಹೇಳುವಂತ ಮಾತು ಆ, ಸತ್ಯ ಆಗುತ್ತಾ ಏನು ಅಂತ ಕಾದು ನೋಡ್ಬೇಕಿದೆ.